ಹಬ್ಬಕ್ಕೆ ತಂದಿರುವ ಕಹಿ ಬೇವಿನ ಸೊಪ್ಪನ್ನು ಒಣಗಿದ ಮೇಲೆ ಬಿಸಾಕ್ತಾ ಇದ್ದೀರಾ? ಆ ತಪ್ಪನ್ನು ಮಾಡಲೇಬೇಡಿ. ಈ ವಿಡಿಯೋ ನೋಡಿ ಶಾಕ್ ಆಗೋದು ಗ್ಯಾರಂಟಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತಿನ ಮೊದಲನೇ ಕಹಿಬೇವಿನ ಸೊಪ್ಪಿನ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಕಹಿಬೇವು ಮೊದಲಿಗೆ ದಿವ್ಯಾಮೃತ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿರುವ ಎಲೆಯಿಂದ ಹಿಡಿದು ಬೇರು, ಕಡ್ಡಿಗಳು ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ. ಹಾಗೆ ನಾವು ಹಬ್ಬಕ್ಕಾಗಿ ಯುಗಾದಿ ಹಬ್ಬದಲ್ಲಿ ಜಾಸ್ತಿನೇ ತಂದಿರ್ತೀವಿ, ಇದನ್ನು ಡೋರಿಗೆ ತೋರಣಗಳಾಗಿ ಕಟ್ಟಿರ್ತೀವಿ. ಅದನ್ನು ತೆಗೆದು ಈ ವಿಧಾನದಲ್ಲಿ ನೀವು ಯೂಸ್ ಮಾಡ್ಬೋದು. ನೋಡಿ, ಕಡ್ಡಿಗಳನ್ನು ಕೂಡ ಹಾಗೆ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಈ ಕಡ್ಡಿಗಳು ವರ್ಷ ಪೂರ್ತಿ ನಾವು ಯೂಸ್ ಮಾಡ್ಬೋದು. ಹೇಗಂತೀರಾ? ಈ ವಿಡಿಯೋನ ನೋಡ್ತಾ ಹೋಗಿ. ನಾವಿಲ್ಲಿ ಒಂದು ಎರಡರಿಂದ ಮೂರು ಕೊನೆ ಕಹಿ ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನೇ ಇವಾಗ ಪುಡಿ ಮಾಡ್ಕೊಳ್ಳೋಣ. ಎಲೆ ಎಲೆ ಸಪ್ರೇಟಾಗಿ ನಾನು ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಕಡ್ಡಿನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಕಡ್ಡಿನ ಪಕ್ಕದಲ್ಲಿ ಇಟ್ಕೊಂಡು ಈ ಎಲೆಯನ್ನು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಂಬರೋಣ. ನೋಡಿ, ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪುಡಿ ಮಾಡ್ಕೊಂಬರೋಣ. ನೋಡಿ, ನೈಸಾಗಿ ಪುಡಿ ರೆಡಿ ಇದೆ. ಈಗ ಇದನ್ನು ಬೌಲಿಗೆ ಹಾಕ್ಕೊಳ್ಳೋಣ. ಎಷ್ಟು ನೈಸಾಗಿ ಮಾಡ್ಕೊಳ್ತೀರಾ ಅಷ್ಟು ಚೆನ್ನಾಗಿರುತ್ತೆ, ಇದು ಯೂಸ್ ಆಗುತ್ತೆ. ನೀವು ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಈ ಪೌಡ್ರ್ ಇದೆ ಅಷ್ಟೇ. ಈ ಇಷ್ಟೇ ಪೌಡರನ್ನು ಎಷ್ಟೆಲ್ಲ ಒಂದು ಟಿಪ್ಸಿಗೆ ಯೂಸ್ ಮಾಡ್ಕೊಳ್ಬೋದು ಅಂತೀರಾ. ಆರೋಗ್ಯಕ್ಕಂತೂ ತುಂಬ ಸಂಜೀವಿನಿ ಥರ ವರ್ಕ್ ಆಗುತ್ತೆ. ಇಲ್ಲಿ ನಾನು ಒಂದು ಉಗುರು ಬೆಚ್ಚಗಿರುವ ನೀರನ್ನು ಒಂದು ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಈಗ ನಾನು ಒಂದು ಚಮಚದಷ್ಟು ಬೆಲ್ಲವನ್ನು ಹಾಕೋತಾ ಇದ್ದೀನಿ. ನೋಡಿ, ಬೆಲ್ಲ ಅಥವಾ ಹನಿಯನ್ನು ಬೇಕಾದರೂ ಹಾಕ್ಕೊಳ್ಬೋದು. ಈಗ ನಾವು ಒಂದೇ ಒಂದು ಚಿಟಿಗೆಯಷ್ಟು, ಒಂದು ಕಾಲು ಚಮಚದಕ್ಕಿಂತ ಕಡಿಮೆ ಆಗುವಷ್ಟು ಈ ಪುಡಿನ ತಗೊಳ್ಳೋಣ. ನೋಡಿ, ಕಾಲು ಚಮಚದಷ್ಟಕ್ಕಿಂತ ಸ್ವಲ್ಪ ಕಡಿಮೆ ಆಗುವಂಥದ್ದು ನಾನು ಈ ಒಂದು ಪುಡಿನ ತೊಗೊಂಡಿದ್ದೀನಿ. ಮಾಡಿ ನೀವು ಇದನ್ನು ಬಾಕ್ಸಲ್ಲಿ ಇಟ್ಕೊಳ್ಬೋದು. ಇದನ್ನು ವಾರಕ್ಕೆ ಒಂದು ಸಲ ನಾವು ಇದನ್ನು ಕುಡಿತಾ ಬರಬೇಕು. ಒಂದು ಗ್ಲಾಸ್ ಕುಡಿದ್ರೆ ತುಂಬ ಚೆನ್ನಾಗಿ ಆರೋಗ್ಯವನ್ನು ಕಾಪಾಡ್ಬೋದು. ಇದಕ್ಕೆ ಒಂದು ಎರಡರಿಂದ ಮೂರು ಡ್ರಾಪಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಗುರು ಬೆಚ್ಚಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕುಡಿದ್ಬಿಡಬೇಕು. ವಾರಕ್ಕೆ ಒಂದೊಂದು ಸಲ ನೀವು ಈ ಒಂದು ಗ್ಲಾಸ್ ನೀರನ್ನು ಕುಡಿದ್ರೆ ಸಾಕಾಗುತ್ತೆ. ಪಿತ್ತದ ಸಮಸ್ಯೆ ಇರ್ಬೋದು, ಕೆಲವರಿಗೆ ಈ ಒಂದು ಈ ಹುಳಿ ಸುಡ್ತಾ ಇರುತ್ತೆ ಈ ಗಂಟ್ಲಲ್ಲಿ, ಅಂಥವ್ರಿಗಿರ್ಬೋದು, ಮತ್ತು ಹೊಟ್ಟೆಗೆ ಸಂಬಂಧಪಟ್ಟ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಅದಕ್ಕೆಲ್ಲ ಒಂದು ರಾಮಬಾಣದಂತೆ ವರ್ಕ್ ಆಗುತ್ತೆ. ಟ್ರೈ ಮಾಡಿ. ಮತ್ತು ಅದೇ ಪುಡಿಯನ್ನು ನೋಡಿ ನಿಂಬೆಹಣ್ಣಿನ ಹೋಳಿಗೆ ಹಾಕ್ಕೊಳ್ತಾ ಇದ್ದೀನಿ.
ರಸವನ್ನು ತೆಗೆದಿರೋ ನಿಂಬೆಹಣ್ಣಿನ ಹೋಳಿಗೆ ಹಾಕ್ಕೊಂಡು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ತಗೊಂಡು ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು, ನೀವು ಕೈ ಏನಾದರೂ ಉರಿಯಿತ್ತು, ಏನಾದರೂ ಅಲರ್ಜಿ ಟೈಪ್ ಆದಾಗ ಗುಳ್ಳೆ ಗುಳ್ಳೆಗಳೆಲ್ಲ ಆಗುತ್ತೆ, ಒಂಥರ ಇನ್ಫೆಕ್ಷನ್ ಆದಂಗೆ ಆಗುತ್ತಲ್ಲ, ಅಂಥ ಸಮಯದಲ್ಲಿ ಈ ರೀತಿ ಕೈಗೆ ಈ ರೀತಿ ಮಸಾಜ್ ಕೊಡಬೇಕು. ಈ ರೀತಿ ಮಾಡ್ತಾ ಮಾಡ್ತಾ ನಿಮಗೆ ಏನಾದರೂ ಈ ಸಿಡುಬಿನ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಒಂದು ಒಳ್ಳೆ ಮೆಡಿಷನ್ ಅಂತಲೇ ಹೇಳ್ಬೋದು. ಕಹಿ ಅಂಶ ಮತ್ತು ಹುಳಿ ಅಂಶ ಎಲ್ಲದನ್ನು ಸೇರಿದರೆ ಅದು ಒಂದು ಒಳ್ಳೆ ಮೆಡಿಷನ್ ಆಗುತ್ತೆ. ಸಿಡುಬಿನ ಸಮಸ್ಯೆ, ಒಂಥರ ತುರಿಕೆಗಳು, ಇನ್ಫೆಕ್ಷನ್ ಆದಾಗ ಈ ಒಂದು ಮಸಾಜ್ ಕೊಟ್ಟರೆ ಚೆನ್ನಾಗಿ ಅದು ವಾಸಿ ಆಗ್ತಾ ಬರುತ್ತೆ. ಟ್ರೈ ಮಾಡಿ. ಇಲ್ಲಿ ಮತ್ತೆ ಒಂದು ಬೇಷನಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕಾಲು ಚಮಚದಷ್ಟು ಇದೇ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವು ಒಂದು ಸ್ಪ್ರೈ ಬಾಟಲಿಗೆ ಹಾಕಿ ಸ್ಪ್ರೈ ಥರ ಯೂಸ್ ಮಾಡಿ ಕಿಚನ್ ಕೌಂಟರ್ ಟಾಪ್ ಆಗಿರ್ಬೋದು, ಸೊಳ್ಳೆಗಳು ಓಡಾಡುವ ಒಂದು ಜಾಗ ಆಗಿರ್ಬೋದು, ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಬೋದು. ನೆಲ ಒರೆಸೋದಾಗಿರ್ಬೋದು, ಮತ್ತು ಬಾತ್ರೂಮ್ಗೆ ಸ್ಪ್ರೈ ಮಾಡ್ಬೋದು. ನಾವು ಮನೆಯಲ್ಲಿ ಟೇಬಲ್, ಡೈನಿಂಗ್ ಟೇಬಲ್ಗಳು ಅದನ್ನೆಲ್ಲ ಈ ನೀರಲ್ಲಿ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ರೆ ಈ ಸಣ್ಣ ಸಣ್ಣ ನೊರ್ಜೆಗಳು, ನುಸಿಗಳು ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಮತ್ತು ಒಂದು ಒಳ್ಳೆ ಸ್ಮೆಲ್ ಚೆನ್ನಾಗಿರುತ್ತೆ. ಅರಿಶಿನ ಕೂಡ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಮನೆ ಒರೆಸಿದ್ರೆ ಕ್ಲೀನ್ ಆಗುತ್ತೆ ಮತ್ತು ನೆಲ ಎಲ್ಲ ಕನ್ನಡಿ ಥರ ಹೊಳಿತಾ ಇರುತ್ತೆ. ಟ್ರೈ ಮಾಡಿ ನೋಡಿ. ಒಂದು ರೂಪಾಯಿ ದುಡ್ಡು ಖರ್ಚು ಮಾಡ್ದಿರ ನಾವು ಮನೆಯಲ್ಲೇ ಈ ರೀತಿ ಪೌಡರ್ ಮಾಡಿ ರೆಡಿ ಮಾಡಿಟ್ಕೊಂಡಿರುವ ಒಂದು ಕಹಿ ಬೇವಿನ ಸೊಪ್ಪಿನ ಪುಡಿಯಲ್ಲಿ ಎಷ್ಟೆಲ್ಲ ಪ್ರಯೋಜನ ಇದೆ ನೋಡ್ತಾ ಇದ್ದೀರಲ್ಲ. ಇದಕ್ಕೋಸ್ಕರ ತಂದಿರುವ ಒಂದು ಬೇವಿನ ಸೊಪ್ಪಂತೂ ಅಲ್ಲ, ಹಬ್ಬಕ್ಕೆ ತಂದಿರೋದ್ರಲ್ಲಿ ಎಷ್ಟೆಲ್ಲ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕೌಂಟರ್ ಟಾಪ್ ಕೂಡ, ಅಡುಗೆ ಮನೆ ಕೌಂಟರ್ ಟಾಪ್ ಕೂಡ ಒಂದು ಬಟ್ಟೆಯಲ್ಲಿ ಅದ್ಬಿಟ್ಟು ನೀಟಾಗಿ ಒರೆಸಿಟ್ಬಿಟ್ರೆ ಕ್ಲೀನಾಗಿ ಕಾಣಿಸುತ್ತೆ. ವಾಶ್ ಬೇಷನಿಗೆ ಹಾಕ್ಬೋದು ನಾವು, ಸಣ್ಣ ಸಣ್ಣ ಜಿರಳೆಗಳು ಕೂಡ ಬರೋದಿಲ್ಲ ಈ ಒಂದು ಕಹಿ ಅಂಶದಿಂದ. ಹಾಗೆ ಈ ನೀರನ್ನು ಬಾತ್ರೂಮಿಗೂ ಕೂಡ ಹಾಕಿ ಕ್ಲೀನ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ, ಈ ಒಂದು ಪುಡಿ ಅಷ್ಟೊಂದು ಪ್ರಯೋಜನಕಾರಿಯಾಗಿ ವರ್ಕ್ ಆಗುತ್ತೆ. ನಾನು ಮಿಕ್ಕಿರೋದನ್ನ ನೋಡಿ ವಾಶ್ ಬೇಷನಿಗೆ ಸ್ವಲ್ಪ, ಬಾತ್ರೂಮ್ಗೆ ಸ್ವಲ್ಪ ಹಾಕಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಬನ್ನಿ ಈ ಪೌಡರಿನ ಅಂದರೆ ಕಹಿಬೇವಿನ ಸೊಪ್ಪಿನ ಇನ್ನೊಂದು ಐಡಿಯಾವನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಈ ರೀತಿ ಧೂಪ ಹಾಕೋಕ್ಕೆ ಇಟ್ಟಿರುವ ಒಂದು ದೀಪ ದೊಡ್ಡದಾಗಿರೋದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮನೆಯಲ್ಲಿರುವ ಧೂಪ, ಕಹಿಬೇವಿನ ಕಡ್ಡಿಗಳಿರುತ್ತಲ್ಲ, ಕಡ್ಡಿ, ಎಲೆ, ಪುಡಿ ಎಲ್ಲ ಇದೆಯಲ್ಲ, ಅದೆಲ್ಲ ಹಾಕಿದ್ದೀನಿ. ಇವಾಗ ಕಡ್ಡಿ ಕೂಡ ವೇಸ್ಟ್ ಆಗೋದಿಲ್ಲ, ದಪ್ಪ ದಪ್ಪ ಕಡ್ಡಿನ ಹಾಕಿದ್ದೀನಿ. ಇದಕ್ಕೆ ಎಣ್ಣೆಯಲ್ಲಿ ಅದ್ದಿರುವ ಒಂದು ಬತ್ತಿನ ಹಾಕಿ ಹಚ್ಚಿಬಿಡಬೇಕು. ಯಾವಾಗ ಅಂದರೆ ಸಂಜೆ ಟೈಮಲ್ಲಿ, ಸೊಳ್ಳೆಗೆ ಬರೋ ಟೈಮಲ್ಲಿ ಸಂಜೆ ಮತ್ತು ಬೆಳಗ್ಗೆ ಟೈಮಲ್ಲಿ ಧೂಪ ಥರ ಇದು ಈ ಥರ ಉರಿಸ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಒಂದು ಚಕ್ಕೆ ಎಲೆ ಇದ್ದರೆ ಅಥವಾ ಚಕ್ಕೆ ಪೀಸು ಅಥವಾ ಒಂದೆರಡು ಲವಂಗವನ್ನು ಹಾಕಿ ಸುಟ್ಟು ಬಿಡಬೇಕು ಮನೆಯಲ್ಲಿ. ಒಂದು ಒಳ್ಳೆ ಸ್ಮೆಲ್ ಬರೋದ್ರ ಜೊತೆಗೆ ಸೊಳ್ಳೆಗಳು, ನೊರ್ಜೆಗಳು ಒಂದು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ದಿನಕ್ಕೆ ಎರಡು ಬಾರಿ ಈ ರೀತಿ ಕಹಿ ಬೇವಿನ ಸೊಪ್ಪು, ಕಡ್ಡಿ ಎಲ್ಲ ಒಂದು ಕವರಲ್ಲಿ ಹಾಕಿಟ್ಕೊಂಡು ಅದನ್ನು ಧೂಪ ಹಾಕ್ತಾ ಇರಿ ಮನೆಯಲ್ಲಿ, ಒಂದು ಒಳ್ಳೆ ಎನರ್ಜಿ ಬರುತ್ತೆ. ಟ್ರೈ ಮಾಡಿ ನೋಡಿ. ಈ ಒಂದು ಟಿಪ್ಸ್ ಅಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಒಂದು ರೂಪಾಯಿ ಖರ್ಚಿಲ್ದಿರ ನೀವು ಧೂಪವನ್ನು ಮನೆಯಲ್ಲಿ ಹಾಕ್ಬೋದು. ಬನ್ನಿ ಇವಾಗ ಈ ಒಂದು ಕಡ್ಡಿಯ ಪ್ರಯೋಜನ ನೋಡ್ಕೊಂಬರೋಣ. ಈ ಕಡ್ಡಿ ಎಷ್ಟು ಪ್ರಯೋಜನ ಅಂದರೆ, ಹಿಂದಿನ ಕಾಲದಲ್ಲಿ ಈ ಒಂದು ಕಡ್ಡಿಯಿಂದ, ಬೇವಿನ ಕಡ್ಡಿಯಿಂದ ಬ್ರಷ್ ಕೂಡ ಮಾಡ್ತಾಯಿದ್ರು. ಇದರಲ್ಲಿ ಬ್ರಷ್ ಮಾಡೋದ್ರಿಂದ ಹಲ್ಲು ತುಂಬ ಗಟ್ಟಿಯಾಗಿರ್ತಾಯಿದ್ವು. ಒಂದು ದಿ ಒಂದು ಸಲ ಕೂಡ ಹಲ್ಲುಳ ಅನ್ನೋದು, ಹಲ್ಲು ನೋವು ಅನ್ನೋದು ಕೂಡ ಬರ್ತಾ ಇರಲಿಲ್ಲ. ಅಷ್ಟೊಂದು ಪ್ರಯೋಜನ ಆಗ್ತಿತ್ತು. ಆದರೆ ಇವಾಗ ಇದನ್ನು ಯಾರೂ ಯೂಸ್ ಮಾಡೋದಿಲ್ಲ. ಬ್ರಷ್ ಮಾಡೋಕ್ಕಲ್ದಿರ ಮತ್ತೆ ಇನ್ನೂ ಪ್ರಯೋಜನ ಮಾಡಿ ಪಡ್ಕೊಳ್ಬೋದು ಈ ಕಡ್ಡಿಯಿಂದ. ನಾನಿಲ್ಲಿ ಕಡ್ಡಿನೆಲ್ಲ ಒಟ್ಟು ಮಾಡಿ ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕಿ ಎತ್ತಿಟ್ಟರೆ ಒಂದು ವರ್ಷ ಯೂಸ್ ಮಾಡ್ಕೊಳ್ಬೋದು. ಏನಕ್ಕಂತೀರಾ, ಈ ಕಡ್ಡಿ ಕೆಲವರಿಗೆ ಹಲ್ಲಿಗೆ ಹಲ್ಲು ಪ್ರ ಹಲ್ಲು ನೋವಿನ ಪ್ರಾಬ್ಲಮ್ ಇರುತ್ತೆ. ಏನಾದರೂ ವೆಜಿಟೇಬಲ್ಸ್ ತಿಂದಾಗಿರ್ಬೋದು, ಏನಾದರೂ ತಿಂದಾಗ ಹಲ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ. ಯಾವ್ಯಾವುದೋ ಕಡ್ಡಿ ತೆಗೆದು ಹಲ್ಲನ್ನು ಕ್ಲೀನ್ ಮಾಡ್ಕೊಳ್ಳೋದು ಬದಲು ಈ ಒಂದು ಕಡ್ಡಿನ ಮುರಿದ್ಬಿಟ್ಟು ನಾವು ಕ್ಲೀನ್ ಮಾಡ್ಕೊಳ್ಬೋದು. ಈ ಕಹಿ ಬೇವಿನ ಕಡ್ಡಿ ಆಗಿರೋದ್ರಿಂದ ಒಂದು ಒಳ್ಳೆ ಆ್ಯಂಟಿಬಯೋಟಿಕ್ ಅಂತಲೇ ಹೇಳ್ಬೋದು ಹಲ್ಲಿಗೆ. ಮತ್ತು ಇದೇ ಕಡ್ಡಿಯನ್ನು ತೆಗೆದು ಚಿಕ್ಕ ಮಕ್ಕಳಿಗೆ ಕಿವಿ ಚುಚ್ಚಿದಾಗ ಕಿವಿ ಕೆಲವೊಂದು ಸಲ ಅದು ಹೋಲೆಲ್ಲ ಮುಚ್ಕೊಳ್ಳುತ್ತೆ ನೋಡಿ, ಅಂಥ ಸಮಯದಲ್ಲಿ ಸ್ವಲ್ಪ ಹೋಲ್ ದೊಡ್ಡಕ್ಕಾಗಬೇಕಾದ್ರೆ ಇಂಥ ಒಂದು ಕಡ್ಡಿನ ನಾವು ನೀರಿನಲ್ಲಿ ಅದ್ದಿ ಕಿವಿಗೆ ಹಾಕೋದ್ರಿಂದ ಹೋಲು ನೀಟಾಗಿ ದೊಡ್ಡದಾಗುತ್ತೆ ಮತ್ತು ಅದು ಅದರಲ್ಲಿ ಏನಾದ್ರು ಗಾಯ ಆದರೆ ನೀಟಾಗಿ ಎಳ್ಕೊಳ್ಳುತ್ತೆ ಮತ್ತು ಜಾಸ್ತಿ ಗಾಯ ಆಗೋಕ್ಕೆ ಬಿಡೋದಿಲ್ಲ. ಅಷ್ಟೊಂದು ಒಳ್ಳೆಯದು. ಮತ್ತು ಮೂಗು ಮೂಗನ್ನು ಚುಚ್ಚಿದ್ರು ಅಷ್ಟೇ, ಮೂಗುಗೂ ಕೂಡ ಈ ಕಡ್ಡಿನ ಹಾಕಿದರೆ ಇನ್ಫೆಕ್ಷನ್ ಎಲ್ಲ ಎಳ್ಕೊಂಡ್ಬಿಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕಹಿ ಬೇವಿನ ಸೊಪ್ಪಿನ ಅದ್ಭುತವಾದ ಪ್ರಯೋಜನಗಳು ತುಂಬ ಯೂಸ್ ಆಗುತ್ತೆ. ಎಲ್ಲರೂ ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ಮತ್ತು ನಿಮ್ಮ ಹತ್ರ ಬೇವಿನ ಸೊಪ್ಪು ಇಲ್ಲ ಅಂದರೂ ಕೂಡ ತಂದು ಒಣಗಿಸಿ ಕೂಡ ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗ್ತವೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.